ಎರಡನೇದು, ಆರ್ ಎಸ್ ಎಸ್ ಅವರೇನೋ ಪಥಸಂಚಲನಕ್ಕೆ ರೆಡಿ ಆಗ್ತಿದ್ದಾರೆ. ಅಶೋಕಣ್ಣ, ನಿಮ್ಮ ಮಕ್ಕಳನ್ನ ಗಣವೇಶ ಹಾಕ್ಸಿ. ಚಲವಾದಿ ನಾರಾಯಣ ಸ್ವಾಮಣ್ಣ, ನಿಮ್ಮ ಮಕ್ಕಳನ್ನೂ ಗಣವೇಶ ಹಾಕ್ಸಿ. ಅಶ್ವಥ್ ನಾರಾಯಣಣ್ಣ, ನಿಮ್ಮ ಮಕ್ಕಳನ್ನೂ ಗಣವೇಶ ಹಾಕ್ಸಿಸಿ. ಸಿ ಟಿ ರವಿ ಅಣ್ಣ, ನಿಮ್ಮ ಮಕ್ಕಳನ್ನೂ ಗಣವೇಶ ಹಾಕ್ಸಿಸಿ. ಯತ್ನಾಳ್ ಸಾಹೇಬ್ರೆ, ಓಹ್ ಹಿಂದುತ್ವದ ಇಲಿ ಅವರೇ, ತಾವು ತಮ್ಮ ಮಕ್ಕಳನ್ನೂ ಗಣವೇಶ ಹಾಕ್ಸಿ ಅಖಾಡಕ್ಕೆ ಇಳಿಸಿ. ನಿನ್ನೆ ಪತ್ರ ಬರೆದಿದ್ದಾರೆ ನಮ್ಮ ಯತ್ನಾಳ್ ಸಾಹೇಬರು, ನಮಾಜ್ನು ಬ್ಯಾನ್ ಮಾಡಿ. ಯತ್ನಾಳ್ ಸಾಹೇಬ್ರೆ, ಇಲ್ಲಿ ಇದನ್ನ ಸ್ಕಲ್ ಅಂತಾರೆ, ಇದನ್ನು ಬ್ರೈನ್ ಇದ್ರೊಳಗಿರುತ್ತೆ, ಬಟ್ ನಿಮ್ಮ ಬ್ರೈನ್ ಎಲ್ಲಿದೆ ಅನ್ನೋದು ನನಗೆ ಡೌಟು. ಅಲ್ಲ ಸರ್, ಯಾವತ್ತಾದರೂ ನಾವು ಸರ್ಕಾರಿ ಶಾಲೆ ಅವ್ರ ಮಸೀದಿಗಳಲ್ಲಿ ಪ್ರಾರ್ಥನೆ ಮಾಡ್ಕೊತಾರೆ, ನಮಾಜ್ ಮಾಡ್ಕೊತಾರೆ. ನಾವು ಹೇಳ್ತಿರೋದು ಯಾವುದೇ ಕಲ್ಚರಲ್ ಆರ್ಗನೈಸೇಷನ್ನು ಸರ್ಕಾರಿ ಶಾಲೆಯ ಪ್ರೆಮಿಸಿಸಲ್ಲಿ ಮಾಡಬೇಡಿ ಅಂತ. ನೀವೇನೋ ಮಾತಾಡ್ತೀರಲ್ಲ ಸರ್, ಅದೇನೋ ತಲೆಗೆ ಹಾಕಿದ್ರೆ ಕಾಲ್ಗೆ ಹಾಕ್ತಾರೆ ಅಂತಾರಲ್ಲ, ಹಿಂಗೆ ಯತ್ನಾಳ್ ಅವ್ರು ನಾವು ತಲೆ ಬಗ್ಗೆ ಮಾತಾಡಿದ್ರೆ ಅವ್ರ ಕಾಲ್ ಬಗ್ಗೆ ಮಾತಾಡ್ತಾರೆ ಯತ್ನಾಳ್ ಸಾಹೇಬರು. ನೆಕ್ಸ್ಟು ನಮ್ಮ ಛಲವಾದಿ ನಾರಾಯಣ ಸೋಮಣ್ಣವರು, ಅವ್ರಿಗೆ ಸೆಕ್ಯೂರಿಟಿ ವಾಪಸ್ ತಗೊಂಡಿದ್ದಾರಂತೆ. ಏನು ಛಲವಾದಿ ನಾರಾಯಣ ಸೋಮಣ್ಣ ಪ್ರೆಸ್ ಮೀಟಲ್ಲಿ ಏನೋ ಹೇಳ್ತಾ ಇದ್ರಿ, ಯಾರಿಗೂ ಎದುರಲ್ಲ. ಯಾಕಣ್ಣ ನೀವು ಅಷ್ಟು ಎದುರು ಪುಕ್ಕಳ್ರಾ, ನಿಮ್ಗೆ ಅಷ್ಟು ಭಯನಾ ಅಣ್ಣ? ನಿಮ್ಮನ್ನು ಯಾರು ಏನು ಮಾಡ್ತಾರಣ್ಣ? ನಿಮಗೇನು ತೊಂದರೆ ಆಗುತ್ತೆ ಛಲವಾದಿ ನಾರಾಯಣ ಸೋಮಣ್ಣ? ನಿಮ್ಮನ್ನು ಯಾರಾದರೂ ಏನಾದರೂ ಮಾಡೋಕ್ಕಾಗುತ್ತಾ ಅಲ್ವಾ? ಜನ ನಿಮ್ಮ ಹತ್ರಕ್ಕೆ ಬರಲ್ಲ, ಜನ ನಿಮ್ಮನ್ನು ಅಕ್ಸೆಪ್ಟ್ ಮಾಡೋಕ್ಕೆ ರೆಡಿ ಇಲ್ಲ, ನಿಮ್ಮನ್ನು ರಿಜೆಕ್ಟ್ ಮಾಡ್ತಾರೆ ಏನಣ್ಣ? ಸೊ ಛಲವಾದಿ ನಾರಾಯಣ ಸೋಮಣ್ಣವರು ಆ ವಾದದಿಂದ ಆಚೆ ಬರಬೇಕು ಅಂತ ಬಯಸ್ತೇನೆ ಸರ್.